ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಜೊತೆಗೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿಲ್ಲ ಅಂತ ಹೇಳಿದ್ರೆ ನಮ್ಮ ಸ್ಥಿತಿಗತಿ ಹೇಗೆ ಇರ್ತಿತ್ತು ಅನ್ನುವಂಥದ್ದನ್ನ ಅವಲೋಕನ ಮಾಡ್ಕೊಳ್ಳೋಣ. ನಾವು ನಾವು ಈ ಸ್ಥಿತಿಗೆ ಇರ್ತಿದೀವ, ನಾವು ಯಾವ ಸ್ಥಿತಿಯಲ್ಲಿ ಇರ್ತಿದೀವಿ? ಅರಬ್ ಕಂಟ್ರಿಯಲ್ಲಿ ರಾಜರು ಮತ್ತೆ ದಬ್ಬಾಳಿಕೆ ಯಾವ ರೀತಿ ಇರ್ತಿತ್ತು ಆ ರೀತಿ ನಮ್ಮ ಪರಿಸ್ಥಿತಿ ಇರ್ತಿತ್ತು. ನಾವು ಇಷ್ಟು ಸುರಕ್ಷಿತವಾಗಿ, ಇಷ್ಟು ತೊಂದರೆ ಇಲ್ಲದ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಪ್ರತಿ ಒಬ್ಬರಿಗೆ ನ್ಯಾಯ ಕೊಡುವಂತ ಸಂವಿಧಾನ, ಈ ಗ್ರಂಥ ಏನಿದೆ, ನಿಜವಾಗ್ಲೂ ಕೂಡ ನಾವು ಪುಣ್ಯವಂತರಂತ ನಾನು ಭಾವಿಸ್ತೇನೆ. ಇದೆಲ್ಲ ಅವರು ಪಟ್ಟಿರುವಂತ ಕಷ್ಟ, ನೋವು, ನಲಿವು ನಾವು ಇವತ್ತೆಲ್ಲ ಸುಖವಾಗಿರ್ಲಿಕ್ಕೆ ಕಾರಣ ಕಾರಣವಾಗಿದೆ. ಹಾಗೆ ಡಾಕ್ಟರ್ ಬಾಬಾ ಬಾಬು ಜಗಜ್ಜೀವನ್ ರಾಮ್ ಅವರು ಅವರ ಆದರ್ಶಗಳನ್ನು ಕೂಡ ಇವತ್ತು ಹಸಿರು ಕ್ರಾಂತಿಯ ಹರಿಕಾರರು, ಇವತ್ತು ರೈತರ ಪರವಾಗಿ, ಇವತ್ತು ಯಾವ ರೀತಿ ರೈತರ ಬೆನ್ನಿಗೆ ನಿಲ್ಲಬೇಕನ್ನುವಂತ ಒಂದು ಕ್ರಾಂತಿಯನ್ನು ಮಾಡಿದಂತ ಬಾಬು ಜಗಜ್ಜೀವನ್ ರಾಮ್ ಅವರು, ಅವರ ಜೊತೆ ಜೊತೆಗೆ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಆಗ್ತಾ ಇದೆ. ಇವತ್ತು ಕೂಡ ನಮ್ಮ ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳು ಜೊತೆಗೆ ನಮ್ಮ ಅಂಬೇಡ್ಕರ್ ಸಂಘ ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘದ ಎಲ್ಲ ಪದಾಧಿಕಾರಿಗಳು ಬಹಳ ವಿಜೃಂಭಣೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಶೋಭೆ ತಂದಿರುವಂತದ್ದು ಕೂಡ ನಾನು ತಾಲೂಕು ಆಡಳಿತ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಹಾಗೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾವೊಂದು ಸರ್ಕಲ್ ಮಾಡಲಿಕ್ಕೂ ಕೂಡ ನಮಗೆ ಇಷ್ಟು ವರ್ಷ ಬೇಕಾಯಿತು. ಇದು ಎಂತ ದುಸ್ಥಿತಿಯಲ್ಲಿ ಇದಾವೆ ನಾವು ಅನ್ನುವಂಥದ್ದು. ಸ್ವಾತಂತ್ರ್ಯ ಬಂದಾಗಿಂದ ಕೂಡ ನಮಗೆ ಸಂವಿಧಾನವನ್ನು ತಂದುಕೊಟ್ಟಿರುವಂತ ವ್ಯಕ್ತಿಗಳು, ಅಂತ ಮಹಾನ್ ವ್ಯಕ್ತಿಗಳ ಒಂದು ಪುತ್ಥಳಿಯನ್ನು ಮಾಡಬೇಕಾಗಿದ್ರೆ ಇಷ್ಟು ವರ್ಷ ಬೇಕಾಯ್ತು ನಮಗೆ, ಹೌದೋ ಇಲ್ಲೋ? ಅದರಲ್ಲಿ ನಮ್ಮ ಇರ್ಲಿ ಇರ್ಲಿ ಅಣ್ಣ, ನಮ್ಮ ದೊಡ್ಡ ಬಸಪ್ಪನವರು ಅವರೆಲ್ಲ ಸಂಘಟನೆಗಳ ಜೊತೆಗೂಡಿ, ನಂತರ ನಮ್ಮ ಅಲ್ಬೂರು ಮಾಜಿ ಅಧ್ಯಕ್ಷರು ಮತ್ತೆ ಗಣೇಶ್ ಅವರು ಕೂಡ ಇದನ್ನೇ ಹೇಳ್ತಾ ಇದ್ದಿದ್ದು, ನಮ್ಮ ದೊಡ್ಡ ಬಸ್ ದೊಡ್ಡ ಬಸಪ್ಪನವರಿಗೆ ತುಂಬಾ ಕಳಕಳಿ ಇದೆ. ಮತ್ತೆ ನಮ್ಮ ರಾಮಣ್ಣವರು ಕೂಡ ಈ ಹಿಂದೆ ಕೂಡ ಅವರು ಕೂಡ ಹೋರಾಟದಲ್ಲಿ ತೊಡಸ್ಕೊಂಡಿರುವಂತವ್ರು ಕೂಡ ಹಿರಿಯರು. ನಿಜವಾಗ್ಲೂ ಅವ್ರ ಬಗ್ಗೆ ನನಗೆ ಅಪಾರವಾದಂತಹ ಗೌರವ ಇರುವಂತದ್ದು ಕೂಡ. ಇವತ್ತು ನಾವು ಯಾವ ರೀತಿ ಬಸವೇಶ್ವರ ಸರ್ಕಲ್ ಅನ್ನು ನಿರ್ಮಾಣವನ್ನು ಮಾಡ್ತಾ ಇದ್ದೇವೆ, ಸುಮಾರು ಐವತ್ತು ಲಕ್ಷ ವೆಚ್ಚದಲ್ಲಿ ಇವತ್ತು ಈ ಏನು ವೃತ್ತವನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡುವಂತ ಕಾರ್ಯವನ್ನ ಇವತ್ತು ನಾವು ಭೂಮಿ ಪೂಜೆಯನ್ನು ಮಾಡಿದ್ದೆವು.
ದಯವಿಟ್ಟು ಬಹುಶಃ ನಮ್ಮ ಮನೆಗೆ ನಮ್ಮ ಒಕ್ಕೋಲದ ಧ್ವನಿಗೆ ಅವತ್ತು ಇವತ್ತು ನಮಗೆ ಧ್ವನಿಯಾಗಿದ್ದಾರೆ. ಬಹುಶಃ ನಮಗೆ ಅನಿಸುತ್ತೆ, ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಇರ್ತೀವಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಜೊತೆಗೆ ಇವತ್ತು ಮಾನ್ಯ ಶಾಸಕರು ಇವತ್ತು ಮಿಳಿತ ಆಗುವಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಹುಶಃ ನಮಗೆ ಏನೋ ಒಂದು ರೀತಿ ಇತ್ತು, ಬಹುಶಃ ನೋಡಪ್ಪ ನಮ್ಗೆ ಯಾವಾಗಲೂ ಕೂಡ ಅಸಮಾಧಾನ ಇದೆ ಈ ಕ್ಷೇತ್ರದೊಳಗಡೆ, ಸ್ಪೃಶ್ಯ ಅಸ್ಪೃಶ್ಯದ ವಿಚಾರ. ಆಗ ಇವತ್ತು ಅವರೇ ಮುತುವರ್ಜಿ ವಹಿಸಿ ನಾವು ಎರಡೇ ಸಲ ಅವ್ರನ್ನ ಭೇಟಿಯಾಗಿದ್ದು ಮಾನ್ಯ ಶಾಸಕರು. ಒಂದ್ಸಲ ತಾಲೂಕು ಪಂಚಾಯತ್ ಮುಂದೆ ಖಾಸಗಿಯಾಗಿ ಮಾತಾಡಿದ್ವಿ, ಮತ್ತೆ ಎರಡನೇ ಬಾ ಎರಡನೇ ಬಾರಿ ಸೀದಾ ಮನೆಗೆ ಹೋಗಿ ನಮ್ಮ ನಮ್ಮ ದಲಿತ ಮುಖಂಡರೆಲ್ಲರನ್ನು ಕರ್ಕೊಂಡು ಹೋಗಿ ಮಾತಾಡಿದಾಗ ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳಿ ಆ ಒಂದು ಏನು ಅವ್ರು ಮಾತು ಕೊಟ್ಟಿದ್ರು ಆ ಮಾತನ್ನು ಇವತ್ತು ನೆರವೇರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಮಾನ್ಯ ಶಾಸಕರಿಗೆ ಇಡೀ ಸಮುದಾಯದ ಪರವಾಗಿ, ಇಡೀ ತಾಲೂಕಿನ ಎಲ್ಲಾ ದಲಿತ ಸಂಘಟನೆ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಭೀಮ ಅಭಿನಂದನೆ ಕೂಡ ಅವರಿಗೆ ಈ ಸಂದರ್ಭದಲ್ಲಿ ಅರ್ಪಿಸಿ ನಾನು ಮುಂದಾಗ್ತಾ ಇದ್ದೀನಿ. ಬಂಧುಗಳೇ, ಒಂದು ಇವತ್ತು ಮಾನ್ಯ ಶಾಸಕರು ಬಹುದಿನಗಳ ಬಹು ವರ್ಷಗಳ ನಮ್ಮ ಹೋರಾಟದ ಏನಾದಲ್ಲ ಸಮಾಜ ಬಂಧುಗಳು ಯಾವ ಆಗತ್ತಪ್ಪ ಯಾರು ಕೂಡ ನೆರವೇರಲ್ಲ ಅಂತಕ್ಕಂಥ ಒಂದು ಭಾವನೆಯಲ್ಲಿದ್ದು ಆ ಭಾವನೆ ತೆಗೆದು ತೆಗೆದಾಕ್ತಕ್ಕಂಥ ಕೆಲಸವನ್ನು ಮಾನ್ಯ ಶಾಸಕರು ಮಾಡಿದ್ದಾರೆ. ಹಾಗಾಗಿ ಇನ್ನೂ ಒಂದು ಬೇಡಿಕೆ ಇದೆ ನಮ್ಮ ಮಾನ್ಯ ಶಾಸಕರಲ್ಲಿ ಒಂದಿದೆ, ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ಮೇಲ್ಛಾವಣಿ ಮೇಲ್ಛಾವಣಿಗೆ ಅನುದಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಈ ಭವನ ತೀವ್ರ ಕಿಷ್ಕಿಂಧೆ ಆಗಿದೆ. ಯಾಕಂದ್ರೆ ಆ ಸಂದರ್ಭದ ಬದಲಾದ ರಾಜಕೀಯ ಸ್ಥಿತ್ಯಂತರದಲ್ಲಿ ಆಗಿನ ಒಂದು ಆಡಳಿತ ವ್ಯವಸ್ಥೆ ಒಳಗಡೆ ಅಂಬೇಡ್ಕರ್ ಭವನ ನಮ್ಮ ನಿರೀಕ್ಷೆಯಂತೆ ಕಟ್ಟಡ ನಿರ್ಮಾಣ ಆಗಲ್ಲ ಅಂತಕ್ಕಂಥ ಒಂದು ಅಸಮಾಧಾನ ಕೂಡ ಈ ವೇದಿಕೆ ಮೇಲೆ ನಾನು ವ್ಯಕ್ತಪಡಿಸಲಿಕ್ಕೆ ಮುಂದಾಗ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಅಂಬೇಡ್ಕರ್ ಭವನದ ಮೇಲ್ಛಾವಣಿಗೆ ಮಾನ್ಯ ಶಾಸಕರು ಅನುದಾನ ಬಳಸಬೇಕು ಮತ್ತು ಇನ್ನೂ ನಮ್ಗೆ ಏನು ದಲಿತರ ಒಂದು ಅಂಬೇಡ್ಕರ್ ಮತ್ತು ಬಾಬೂಜಿಯವರ ನಮ್ಮ ಏನು ಭಾವನೆಗಳಿದಾವೋ ಅವು ಗೊತ್ತಿಲ್ಲ ಸ್ಪಂದಿಸ್ತಾರಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತೆ ನಾನು ಮುಂದಾಗ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಬಹಳಷ್ಟು ಇತ್ತೀಚೆಗೆ ಒಂದು ಕೂಗು ಬರ್ತಾ ಇದೆ ಮಾನ್ಯ ಶಾಸಕರ ಗಮನಕ್ಕೆ ತರ್ತೇನೆ. ಇನ್ನೊಂದು ಕೂಗಂದ್ರೆ ಬಾಬು ಜಗಜೀವನ್ ರಾಮ್ ಭವನ ಮತ್ತು ಹಸಿರು ಕ್ರಾಂತಿ ಅಧಿಕಾರ ಬಾಬು ಜಗಜೀವನ್ ರಾಮ್ ಅವರ ಒಂದು ವೃತ್ತವನ್ನ ರೂಪಿಸಿಕೊಡ್ಬೇಕು ಮತ್ತು ರಚನೆ ಮಾಡಿಕೊಡ್ಬೇಕಂತಕ್ಕಂಥ ಈ ಒಂದು ಮೂರು ಬೇಡಿಕೆಗಳನ್ನ ನಾನು ಮಾನ್ಯ ಶಾಸಕರಲ್ಲಿ ಇವತ್ತು ಇಡೀ ಸಮುದಾಯದ ಪರವಾಗಿ, ಈ ದಲಿತ ಸಂಘಟನೆ ಪರವಾಗಿ ಅವರ ಮನೆ ಅವರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಆ, ಮನವಿ ಮಾಡಿಕೊಡ್ತಾ ಅವ್ರು ಆಮೇಲೆ ನಮ್ಮ ಒಂದು ಮನವಿಗೆ ಆಮೇಲೆ ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ದೊಡ್ಡ ಆಶಾಭಾವ ಇಡೀ ಸಮುದಾಯಕ್ಕೂ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಲಂಡನ್, ಜರ್ಮನಿಗಳ ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಮತ್ತು ಸಂಸ್ಥೆಗಳಲ್ಲಿ ಪದವಿಗಳನ್ನು ಪಡೆದು ಸಕಲ ಶಾಸ್ತ್ರಗಳ ಜ್ಞಾನವನ್ನು ಅವರು ಹೊಂದಿದ್ದಾರೆ. ಸದಾ ಪುಸ್ತಕ ಪ್ರೇಮಿಯಾಗಿ, ವೈಚಾರಿಕ ಶಾಸ್ತ್ರ ಸಾಹಿತಿಯಾಗಿ, ರಾಜಕಾರಣಿಯಾಗಿ, ಪತ್ರಕರ್ತರಾಗಿ ಇಡೀ ಬದುಕನ್ನು ನವಭಾರತ ನವಭಾರತಕ್ಕಾಗಿ ಸವಿದಿದ್ದಾರೆ. ಭಾರತೀಯ ಶೋಷಿತ ಸಮುದಾಯಗಳ ಕಣ್ಣೀರನ್ನು ಅಳಿಸಲು ಸದಾ ದುಡಿಯುತ್ತಾ ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬ ಪ್ರೀತಿಯ ನಾಮದಿಂದಲೇ ಅವರು ಪ್ರಸಿದ್ಧರಾಗಿದ್ದರು. ಇಂತಹ ಮಹಾನ್ ಭಾವರು ಹುಟ್ಟಿ ಇಂದಿಗೆ ನೂರು ಮೂವತ್ನಾಲ್ಕು ವರ್ಷಗಳು ಸಂದಿವೆ. ಅವರ ಜಯಂತಿಗೆ ಅವರ ಜಯಂತಿಯನ್ನು ನಾವು ಆಚರಿಸಿಕೊಳ್ಳುತ್ತಿದ್ದೇವೆ. ಅವರ ಕೊಡುಗೆ, ಪ್ರೇರಣೆ ದೇಶಕ್ಕೆ, ವಿವಿಧ ಸಮುದಾಯಗಳಿಗೆ ಅಪಾರ. ಅವರನ್ನು ಇಂದು ಸ್ಮರಿಸುವುದೇ ನನ್ನ ಮತ್ತು ನಿಮ್ಮೆಲ್ಲರ ಭಾಗ್ಯವೆಂದು ನಾನು ಭಾವಿಸಿದ್ದೇನೆ. ಇಂದಿನ ದಿನದ ಮತ್ತೊಬ್ಬ
ಶಾಲೆಯಾಗಿ ಮೂರು ವರ್ಷ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಮಾನ್ಯ ಶಾಸಕರಿಗೂ ಕೊಟ್ಟಿದ್ದೀವಿ, ಮಾನ್ಯ ತಹಶೀಲ್ದಾರ್ಗೆ ಕೊಟ್ಟಿದ್ದೀವಿ, ಎಲ್ರಿಗೂ ಕೊಟ್ಟಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಎರಡು ಸತಿ ಮಾನ್ಯ ಶಾಸಕರು ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಪ್ರೌಢಶಾಲೆಗೆ ನಮಗೆ ಜಾಗ ಬೇಕಾಗಿದೆ. ಮೇಡಮ್ ಅವರ ಟೇಬಲ್ ಹೋಗಿ ನವೆಂಬರ್ ಹದಿನೇಳನೇ ತಾರೀಕು ತಮ್ಮ ಅದೇನ್ ಲಾಗಿನ್ ಅಂತೀರ ಏನಂತೀರ, ತಮ್ಮ ಲಾಗಿನ್ ಅಲ್ಲಿ ಇದೆ ಮೇಡಮ್. ದಯವಿಟ್ಟು ನಾಳೆ ಬೆಳಿಗ್ಗೆನೆ ನಾಳೆ ಬೆಳಿಗ್ಗೆನೆ ಆ ಒಂದು ಕೆಲಸ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಶಿಕ್ಷಣನೇ ಇಲ್ಲ ಅಂದ್ರೆ ಮಕ್ಕಳು ಹೆಂಗ್ ಓದ್ಲಿಕ್ಕೆ ಸಾಧ್ಯ? ನಮ್ ಪ್ರಶ್ನೆ. ಶಾಲೆನೇ ಇಲ್ಲ ಅಂದ್ರೆ ತಡ್ರಿ ಸರ್, ನಮಗೆ ನೋವಿದೆ, ನೋವಿದೆ ಸರ್. ಇರ್ಲಿ, ಅಲ್ಲ ಅಲ್ಲ, ಎಲ್ಲ ತಾಲೂಕು ಮುಗಿದ್ಮೇಲೆ ನಾನು ಮಾಧುರಿ ಬಂದಿರೋದು. ಅದನ್ನ ದಯವಿಟ್ಟು ಮೇಡಮ್ ಅವರು ನಾಳೆ ಬೆಳಗ್ಗೆ ನಾ ಕೆಲಸ ಮಾಡ್ಬೇಕಂತ ಹೇಳಿ ಎಲ್ಲ ವೇದಿಕೆ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ಜಿಲ್ಲಾ.